CSC ಮುತ್ತಸಂದ್ರ ಸೇವೆ, ನಂಬಿಕೆ ಮತ್ತು ಪ್ರಗತಿಯ ದ್ವಾರ. ಪ್ರತಿ ಹಳ್ಳಿಗೂ ತನ್ನದೇ ಆದ ವೈಶಿಷ್ಟ್ಯ ಇದೆ. ಕೆಲ ಹಳ್ಳಿಗಳು ತಮ್ಮ ದೇವಾಲಯಗಳಿಂದ ಪ್ರಸಿದ್ಧ, ಕೆಲವು ಸಂಪ್ರದಾಯಗಳಿಂದ ಪ್ರಸಿದ್ಧ, ಇನ್ನೂ ಕೆಲವು ಪರಿಶ್ರಮಿ ಜನರಿಂದ ಹೆಸರಾಗಿವೆ. ಆದರೆ ಕೆಲ ಹಳ್ಳಿಗಳು ತಮ್ಮ ಪ್ರಗತಿ ಮತ್ತು ಸಬಲೀಕರಣದ ಸಂಕಲ್ಪದಿಂದ ಪ್ರಸಿದ್ಧಿಯಾಗುತ್ತವೆ. ಮುತ್ತಸಂದ್ರ ಕೂಡ ಅಂತಹ ಒಂದು ಹಳ್ಳಿ. ಇದರ ಹೃದಯದಲ್ಲಿ ನಿಂತಿರುವುದು ಕಾಮನ್ ಸರ್ವಿಸ್ ಸೆಂಟರ್ ಚಸ್ಕ್, ಗ್ರಾಮೀಣ ನಾಗರಿಕರನ್ನು ಡಿಜಿಟಲ್ ಭಾರತದತ್ತ ಕೊಂಡೊಯ್ಯುವ ಒಂದು ಸೇತುವೆ. CSC ಮುತ್ತಸಂದ್ರ ಕೇವಲ ಸೇವಾ ಕೇಂದ್ರವಲ್ಲ, ಇದು ನಂಬಿಕೆ, ಸುಲಭ ಪ್ರವೇಶ ಮತ್ತು ಅಭಿವೃದ್ಧಿಯ ಚಿಹ್ನೆ. ಇಲ್ಲಿ ತಂತ್ರಜ್ಞಾನ ಮತ್ತು ಮಾನವೀಯ ಸ್ಪರ್ಶ ಒಂದಾಗಿ ಸೇರಿ ಸಾಮಾನ್ಯ ಜನರ ಜೀವನದಲ್ಲಿ ಸರ್ಕಾರವನ್ನು ನಿಜವಾಗಿಸುತ್ತವೆ. ನಂಬಿಕೆಯ ಕೇಂದ್ರ. ಒಬ್ಬ ರೈತ, ವಿದ್ಯಾರ್ಥಿ, ಕಾರ್ಮಿಕ ಅಥವಾ ಹಿರಿಯ ನಾಗರಿಕ CSC ಮುತ್ತಸಂದ್ರಕ್ಕೆ ಬರುವಾಗ ಅವರು ಕಚೇರಿಗೆ ಬರುವುದಿಲ್ಲ, ಅವರು ನಂಬಿಕೆಯ ಮನೆಯಲ್ಲಿ ಕಾಲಿಡುತ್ತಾರೆ. ಇಲ್ಲಿ ಅವರಿಗೆ ಗೌರವ, ಸಹನೆ ಮತ್ತು ಮಾರ್ಗದರ್ಶನ ಸಿಗುತ್ತದೆ. ಚಸ್ಕ ಒಂದು ಸುವರ್ಣ ನಿಯಮದ ಮೇಲೆ ನಿರ್ಮಿತವಾಗಿದೆ: ಪ್ರತಿ ನಾಗರಿಕ ಮಹತ್ವದವನು. ಯಾವುದೇ ಸೇವೆ ಚಿಕ್ಕದಾಗಿರಬಹುದು, ಪ್ಯಾನ್ ಕಾರ್ಡ್ ಅರ್ಜಿ ಇರಲಿ, ಆಧಾರ್ ತಿದ್ದುಪಡಿ ಇರಲಿ, ಬಿಲ್ ಪಾವತಿ ಇರಲಿ, ಅದು ಯಾರಾದರೊಬ್ಬರ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತರಬಹುದು. ಅದಕ್ಕಾಗಿಯೇ CSC ಮುತ್ತಸಂದ್ರ ಪ್ರತಿ ಸೇವೆಯನ್ನು ಕಾಳಜಿ, ನಿಖರತೆ ಮತ್ತು ನಂಬಿಕೆಯೊಂದಿಗೆ ನೀಡುತ್ತದೆ. ಡಿಜಿಟಲ್ ಭಾರತದ ಸಂಕೇತ. ಭಾರತ ವೇಗವಾಗಿ ಡಿಜಿಟಲ್ ಭವಿಷ್ಯದತ್ತ ಸಾಗುತ್ತಿದೆ. ಆದರೆ ಗ್ರಾಮೀಣ ನಾಗರಿಕರಿಗೆ ಈ ಡಿಜಿಟಲ್ ಕ್ರಾಂತಿಯ ಪ್ರವೇಶ ಒಮ್ಮೆ ದೊಡ್ಡ ಸವಾಲಾಗಿತ್ತು. ಚಸ್ಕಗಳು ಆ ಸವಾಲಿಗೆ ಉತ್ತರ. ಇವು ಸರ್ಕಾರವನ್ನು ಜನರ ಬಾಗಿಲಿಗೆ ತಂದುಕೊಡುತ್ತವೆ. ಮುತ್ತಸಂದ್ರ ಚಸ್ಕೆಯಲ್ಲಿ ಆಧಾರ್ ನೋಂದಣಿ, ಬ್ಯಾಂಕಿಂಗ್, ವಿಮೆ, ಪಿಂಚಣಿ, ವಿದ್ಯಾರ್ಥಿ ವೇತನ, ಬಿಲ್ ಪಾವತಿ, ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ಗಳು ಇವೆಲ್ಲವೂ ಒಂದೇ ಸ್ಥಳದಲ್ಲಿ ದೊರೆಯುತ್ತವೆ. ಗೌರವ ಮತ್ತು ಸಬಲೀಕರಣದ ಸ್ಥಳ. ಸ್ವಾಮಿ ವಿವೇಕಾನಂದರು ಹೇಳಿದ್ದರು, “ಇತರರಿಗಾಗಿ ಬದುಕುವವರೇ ನಿಜವಾಗಿಯೂ ಬದುಕುತ್ತಾರೆ.” ಆ ಆತ್ಮ CSC ಮುತ್ತಸಂದ್ರದಲ್ಲಿ ಜೀವಂತವಾಗಿದೆ. ರೈತರಿಗೆ PMFBY ಮೂಲಕ ಬೆಳೆ ವಿಮೆ ಅವರ ಬದುಕಿನ ಭದ್ರತೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿವೇತನ, ಪರೀಕ್ಷಾ ಅರ್ಜಿ, ಡಿಜಿಟಲ್ ಕಲಿಕಾ ಅವಕಾಶಗಳು. ಮಹಿಳೆಯರಿಗೆ ಬ್ಯಾಂಕಿಂಗ್, ಪಿಂಚಣಿ, ಹಣಕಾಸು ಜ್ಞಾನದಿಂದ ಸ್ವಾವಲಂಬನೆ. ಹಿರಿಯ ನಾಗರಿಕರಿಗೆ ಸುಲಭ ಪಿಂಚಣಿ, ಆರೋಗ್ಯ ಸೇವೆಗಳು, ಪ್ರಮಾಣ ಪತ್ರಗಳು. ಪ್ರತಿ ನಾಗರಿಕನು CSC ಬಾಗಿಲು ದಾಟಿ ಹೊರಟಾಗ ಆತ್ಮವಿಶ್ವಾಸ ಮತ್ತು ಗೌರವ ಹೊತ್ತುಕೊಂಡು ಹೋಗುತ್ತಾನೆ. CSC ಮುತ್ತಸಂದ್ರವನ್ನು ನಿರ್ಣಯಿಸುವ ಪ್ರಸಿದ್ಧ ವಾಕ್ಯಗಳು. “ಭಾರತ ತನ್ನ ಹಳ್ಳಿಗಳಲ್ಲಿ ಬದುಕುತ್ತದೆ.” ಮಹಾತ್ಮ ಗಾಂಧೀಜಿ. CSC ಮುತ್ತಸಂದ್ರ ಇದನ್ನು ಸಾಬೀತು ಮಾಡುತ್ತದೆ. ಹಳ್ಳಿಗಳು ಕೇವಲ ಬದುಕುವುದಿಲ್ಲ, ಇವು ತಂತ್ರಜ್ಞಾನದಿಂದ ಬೆಳೆದಿವೆ. ನಮ್ಮ ರೈತರು ಭಾರತದ ಆತ್ಮ, ನಾವು ಅವರನ್ನು ಅಪಾಯಗಳಿಂದ ರಕ್ಷಿಸಬೇಕು. ನರೇಂದ್ರ ಮೋದಿ. PMFBY, ವಿಮೆ ಮತ್ತು ಡಿಜಿಟಲ್ ಬೆಂಬಲದ ಮೂಲಕ CSC ಮುತ್ತಸಂದ್ರ ರೈತರ ಜೊತೆಯಲ್ಲಿದೆ. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭಾಂದವ್ಯ ಪ್ರತಿ ನಾಗರಿಕನಿಗೂ ತಲುಪಬೇಕು. ಬಿ.ಆರ್. ಅಂಬೇಡ್ಕರ್.
CSC ಮುತ್ತಸಂದ್ರ ಯಾವುದೇ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಸೇವೆ ನೀಡುವ ಮೂಲಕ ಇದನ್ನು ಸಾಕಾರಗೊಳಿಸುತ್ತಿದೆ. ಮನುಷ್ಯ ಸೇವೆಯೇ ದೇವರ ಸೇವೆ. ಸ್ವಾಮಿ ವಿವೇಕಾನಂದ. ಪ್ರತಿ ಆಧಾರ್ ತಿದ್ದುಪಡಿ, ಪ್ರತಿ ಪಿಂಚಣಿ ಸಹಾಯ, ಪ್ರತಿ ಬಿಲ್ ಪಾವತಿ ಎಲ್ಲವೂ ಸೇವೆಯ ಒಂದು ರೂಪ. ಮುತ್ತಸಂದ್ರದ ಹೆಮ್ಮೆ. ಮುತ್ತಸಂದ್ರ ಹಳ್ಳಿಗೆ ಚಸ್ಕ್ ಕೇವಲ ಸೌಲಭ್ಯವಲ್ಲ, ಇದು ಪ್ರಗತಿಯ ಒಂದು ಸ್ಮಾರಕ. ಜನರು ಹೆಮ್ಮೆಯಿಂದ ಹೇಳುತ್ತಾರೆ, ನಮ್ಮ ಹಳ್ಳಿಯಲ್ಲಿ ಎಲ್ಲವೂ ಇದೆ. ದೂರ ಹೋಗುವ ಅವಶ್ಯಕತೆ ಇಲ್ಲ. ಚಸ್ಕ ಈಗ ಹಳ್ಳಿಯ ಗುರುತು ಆಗಿದೆ. ಸಂಪ್ರದಾಯ ತಂತ್ರಜ್ಞಾನವನ್ನು ಸೇರುತ್ತದೆ, ಗ್ರಾಮೀಣ ಶಕ್ತಿ ಡಿಜಿಟಲ್ ಶಕ್ತಿಯೊಂದಿಗೆ ಬೆರೆಯುತ್ತದೆ. ಪ್ರತಿಯೊಬ್ಬರೂ ಭಾರತದ ಅಭಿವೃದ್ಧಿಯ ಹಾದಿಯಲ್ಲಿ ಸೇರಿಕೊಳ್ಳುತ್ತಾರೆ. ಸೇವೆಗಳಾಚೆ ಭವಿಷ್ಯ ನಿರ್ಮಾಣ. ಚಸ್ಕ ಮುತ್ತಸಂದ್ರದ ನಿಜವಾದ ಶ್ರೇಷ್ಠತೆ ಅದು ನೀಡುವ ಸೇವೆಗಳ ಸಂಖ್ಯೆಯಲ್ಲಿ ಅಲ್ಲ, ಅದು ಕಟ್ಟುತ್ತಿರುವ ಭವಿಷ್ಯಗಳಲ್ಲಿ ಇದೆ.